ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸ ಬಿಟ್ಟು ಮುಂದೆ ಸಾಗುವ ತೀರ್ಮಾನ ಮಾಡಿದಾರಲ್ಲ, ಅದು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವುಗಳನ್ನು ಈ ಸಮಯದಲ್ಲಿ ತರಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ಮೊದಲನೆಯದಾಗಿ ರೀಡ್ the Holi books ಅಂತ ಬರ್ತದೆ. ಅಂದರೆ ಸಾಯಿ ಸಚ್ಚರಿತ್ರೆಯ ಪುಸ್ತಕವನ್ನು ಪಾರಾಯಣ ಮಾಡಬೇಕು ಅಂತೇಳಿ ಕೆಲವರ ಅಭಿಪ್ರಾಯ ಈ ಸಮಯದಲ್ಲಿ ಇದೆ. ಹಾಗಾಗಿ ಇಲ್ಲಿ ಅದೇ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ನಿಮ್ಮ ಅನೇಕ ರೀತಿಯ ಸಂದೇಹಗಳಿಗೆ ಬಾಬಾ ಇಲ್ಲಿ ಒಂದು ಉತ್ತರವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ. ಅಂದರೆ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿದರೆ ಖಂಡಿತ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಒಂದು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಬಾಬಾ ಸ್ವಯಂ ಹೇಳಿದ್ದಾರೆ, ಸಚ್ಚರಿತ್ರೆಯಲ್ಲಿರುವ ಪ್ರತಿಯೊಂದು ಅಕ್ಷರವೂ ಕೂಡ ನಾನೇ ಆಗಿದ್ದೀನಿ. ನೀವು ಸಚ್ಚರಿತ್ರೆಯನ್ನು ಯಾವ ರೀತಿ ಒಂದು ದೃಢವಾದ ವಿಶ್ವಾಸವಿಟ್ಟು ಪಾರಾಯಣ ಮಾಡಲಿಕ್ಕೆ ಶುರು ಮಾಡ್ತೀರೋ ಅದೇ ರೀತಿ ನಾನು ಕೂಡ ನಿಮ್ಮ ಸಂಪರ್ಕಕ್ಕೆ ಬರ್ತಾ ಹೋಗ್ತೀನಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಸಚ್ಚರಿತ್ರೆ ಪಾರಾಯಣವನ್ನು ಈಗಾಗಲೇ ಮಾಡಿದವರಿಗೆ ಅದರ ಅನುಭೂತಿ ಆಗಿದೆ. ಹಾಗೆ ಹೊಸದಾಗಿ ಯಾರೆಲ್ಲ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೋ ಅವರ ಮನಸ್ಸಿನ ಗೊಂದಲವನ್ನು ನಿವಾರಣೆ ಮಾಡಿದ್ದಾರೆ ಬಾಬಾ ಇಲ್ಲಿ. ಹಾಗಾಗಿ 7 ದಿನದ ಸಪ್ತಾಹದ ರೀತಿಯಲ್ಲಿ ನೀವು ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ಖಂಡಿತ ಶುರು ಮಾಡಿರಿ, ಇದು ಒಳ್ಳೆಯ ಸಮಯ ಅನ್ನೋ ರೀತಿಲಿ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ನೀವು ತೆಗೆದುಕೊಂಡ ನಿರ್ಧಾರ ಕೂಡ ಸರಿಯಾಗಿದೆ. ನಿಮಗೆ ಸಚ್ಚರಿತ್ರೆ ಪಾರಾಯಣ ಮಾಡ್ತಾ ಹೋದ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಅದ್ಭುತ ಪರಿವರ್ತನೆಗಳು ನಿಮಗೆ ಸಿಗ್ತವೆ. ಆಗ ನೀವು ಜೀವನದಲ್ಲಿ ಒಂದು ಬದಲಾವಣೆಯನ್ನು ಖಂಡಿತವಾಗಿಯೂ ಕಂಡುಕೊಳ್ತೀರಾ. ನನ್ನ ಶರಣದಲ್ಲಿ ಬಂದಿದ್ದೀರಾ ಅಂದರೆ ಖಂಡಿತವಾಗಿಯೂ ಪ್ರತಿ ಮಾರ್ಗದರ್ಶನವನ್ನು ಸ್ವಯಂ ನಾನೇ ಮಾಡ್ತೀನಿ, ನಿಮಗೆ ನಿಮ್ಮ ಪೂರ್ಣ ಜವಾಬ್ದಾರಿನ ನಾನು ಭರಿಸಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ನೀಡ್ತಿದ್ದಾರೆ. ಹಾಗಾಗಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಪಾರಾಯಣವನ್ನು ಈ ಸಮಯದಲ್ಲಿ ಶುರು ಮಾಡಿ. ಹಾಗೆ ಕೆಲವು ವಿಚಾರಗಳಿಂದ ಬಾಬಾ ನಿಮ್ಮನ್ನು ಸ್ವತಂತ್ರಗೊಳಿಸಲು ಇಷ್ಟಪಡ್ತಾ ಇದ್ದಾರೆ. ಅಂದರೆ ಅನೇಕ ರೀತಿಯ ಅಂದರೆ ನಿಮ್ಮ ಹಿಂದಿನ ನೋವುಗಳನ್ನು ನೀವು ಮರಿಬೇಕು ಅಂತ ಇದ್ದೀರಾ, ಆದರೆ ಆಗ್ತಾ ಇಲ್ಲ. ಆದರೆ ಬಾಬಾ ಇಲ್ಲಿ ನೀವು ಹಿಂದಿನ ನೋವುಗಳನ್ನು ಮರಿಲೇಬೇಕು. ಆಗ ಮಾತ್ರ ನಿಮಗೆ ಮುಂದೆ ಸಿಗುವ ಅವಕಾಶಗಳನ್ನಾಗಿರ್ಬೋದು, ಸಂತೋಷಗಳನ್ನಾಗಿರ್ಬೋದು ತುಂಬಿಕೊಳ್ಳಲು ಸಾಧ್ಯವಾಗುತ್ತೆ. ಈಗ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಖಾಲಿಯಾಗಿಲ್ಲ. ಒಂದು ಹಿಂದೆ ನಡೆದಿರುವ ಘಟನೆ ಆಗಿರ್ಬೋದು, ವಿಚಾರಗಳಾಗಿರ್ಬೋದು, ಇಲ್ಲ ಕಳೆದುಕೊಂಡದ್ದಾಗಿರ್ಬೋದು, ಇಲ್ಲ ಯಾವುದೋ ಒಂದು ನೋವನ್ನು ಸಹಿಸಿಕೊಂಡದ್ದಾಗಿರ್ಬೋದು, ಆ ಎಲ್ಲ ವಿಚಾರಗಳು ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಇದ್ದಾವೆ. ಇಂಥ ನಕಾರಾತ್ಮಕ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ನೀವು ತುಂಬಿಕೊಂಡಿದ್ದೀರಾ ಅಂದರೆ ಮುಂದೆ ಸಿಗುವ ಸಂತೋಷಗಳನ್ನಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ಆಗಿರುವ ಬದಲಾವಣೆಗಳನ್ನಾಗಿರ್ಬೋದು ನೀವು ಹೇಗೆ ತುಂಬಿಕೊಳ್ಳೋಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹಳೆಯದನ್ನು ಮರೆತು ಬಿಡಿ. ಅದೇ ರೀತಿಯ ವಿಚಾರಗಳನ್ನು ಮನಸ್ಸಲ್ಲಿ ತುಂಬಿಸ್ಕೊಂಡು ಎಷ್ಟು ದಿನ ಅಂತೇಳಿ ಕೊರಗ್ತೀರಾ? ನಡೆದದ್ದು ನಡೆದಾಯಿತು, ಅದು ನಿಮ್ಮ ಕರ್ಮ ಆಗಿತ್ತು ಅಂತೇಳಿ ಅದನ್ನು ಮರೆತು ಬಿಟ್ಟು ಹೊಸ ಜೀವನದೊಳಗೆ ನೀವು ಸಾಗಲೇಬೇಕು. ಇದೇ ಪರಿವರ್ತನೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು ನಡೆದಿವೆ. ಅದು ಕೆಟ್ಟ ವಿಚಾರಗಳಾಗಿರ್ಬೋದು, ಕೆಲವು ನೋವುಗಳಾಗಿರ್ಬೋದು, ಕೆಲವರು ಮಾಡಿದ ನಿಂದನೆಗಳಾಗಿರ್ಬೋದು, ಕೆಲವರು ಕೊಟ್ಟ ಹಿಂಸೆಗಳಾಗಿರ್ಬೋದು, ಇಲ್ಲವೇ ಹಿಂದೆ ನೀವು ಕೆಲವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಅದರಲ್ಲಿ ಏನು ಒಂದು ಸಮಸ್ಯೆಯನ್ನು ಉಂಟು ಮಾಡಿಕೊಂಡಿದ್ದೀರಲ್ಲ, ಅದರಿಂದ ಕೆಲವು ನರಳಾಟಗಳನ್ನು, ನೋವುಗಳನ್ನು ಅನುಭವಿಸ್ತಾ ಇದ್ದೀರಾ.
ಅಂದರೆ ಅದನ್ನು ಮರೀಲಿಕ್ಕೆ ಆಗ್ತಾ ಇಲ್ಲ, ಮುಂದೆ ಸಾಗಲಿಕ್ಕೂ ಆಗ್ತಾ ಇಲ್ಲ. ಆ ರೀತಿಯ ಒಂದು ಒತ್ತಡದ ಸ್ಥಿತಿಯಲ್ಲಿ ನೀವು ಈಗಿದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಅವೆಲ್ಲವನ್ನು ನೀನು ಈ ಸಮಯದಲ್ಲಿ ಇಗ್ನೋರ್ ಮಾಡಲೇಬೇಕು. ಅಂದರೆ ಎಷ್ಟು ದಿನ ಅಂಥೇಳಿ ಕಸವನ್ನು ನಿನ್ನ ಮನೆಯಲ್ಲಿ ತುಂಬಿಸ್ಕೊಳ್ತೀಯಾ? ಅದರಿಂದ ವಾಸನೆ ಬರುತ್ತೆ, ಇಲ್ಲಾಂದರೆ ಮನೆಯ ವಾತಾವರಣ ಹಾಳಾಗತ್ತೆ ಅಲ್ವಾ? ಹಾಗೆ ನಿನ್ನ ಮನಸ್ಸಲ್ಲೂ ಕೂಡ ಬೇಡದ ವಿಚಾರಗಳನ್ನು, ಅಂದರೆ ಯಾರೋ ನೋವು ಕೊಟ್ಟಿದ್ದಾಗಿರ್ಬೋದು, ಇಲ್ಲ ನೀನೇ ಕೆಲವು ತಪ್ಪುಗಳಿಂದ ಮಾಡಿಕೊಂಡಿರುವ ಕೆಲವು ತಪ್ಪು ನಿರ್ಧಾರಗಳಿಂದ ನೀನೇನು ಒಂದು ನೋವನ್ನು ನಿನ್ನ ಮನಸ್ಸಲ್ಲಿ ಇಟ್ಕೊಂಡಿದೆಯಲ್ಲ, ಅದನ್ನೆಲ್ಲ ಹೊರಗೆ ಹಾಕಲೇಬೇಕು ನೀನು. ಅದು ನಿನ್ನ ಮನಸ್ಸಲ್ಲಿ ಇದ್ದಷ್ಟು ನೀನು ಮುಂದೆ ಸಾಗಲಿಕ್ಕೆ ಆಗೋದು ಇಲ್ಲ, ಹಾಗೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ, ನಿನ್ನ ಲಕ್ಷ್ಯದ ಕಡೆ ನೀನು ಗಮನ ಕೊಡಲಿಕ್ಕೂ ಸಾಧ್ಯ ಆಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಎಚ್ಚರಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಕೊಟ್ಟಿರುವ ನೋವೇ ಆಗಿರ್ಬೋದು, ಯಾರೋ ವಂಚನೆ ಮಾಡಿದ ವಿಚಾರವೇ ಆಗಿರ್ಬೋದು, ಅವುಗಳನ್ನು ನೀವು ಈ ಸಮಯದಲ್ಲಿ ಇಗ್ನೋರ್ ಮಾಡಲೇಬೇಕು, ಹೊರಗೆ ಹಾಕಲೇಬೇಕು. ಒಂದು ಕಸ ಅನ್ನೋ ರೀತಿಲಿ ಅವುಗಳನ್ನು ನೀವು ದೂರ ತಳ್ಳಲೇಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಆಗ ಮಾತ್ರ ಹೊಸದು ಆ ಜಾಗದಲ್ಲಿ ತುಂಬಿಕೊಳ್ಳಲು ಸಾಧ್ಯವಾಗತ್ತೆ. ಎಷ್ಟು ದಿನ ಅಂತೇಳಿ ಆ ಕಸವನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ತೀರಾ? ಅದು ಕೊಳೆತು ನಾರತ್ತೆ ತಾನೇ. ಹಾಗಾಗಿ ಆ ವಿಚಾರಗಳನ್ನು ಹೊರಗೆ ಹಾಕ್ಬಿಡಿ. ನಾನೇ ಅವಕಾಶವನ್ನು ಕೊಡ್ತೀನಿ. ಪ್ರತಿ ತಪ್ಪಿಗೂ ಕೂಡ ಒಂದು ಶಿಕ್ಷೆ ಅನ್ನೋದಿರುತ್ತೆ. ಆ ಶಿಕ್ಷೆನ ಈಗಾಗಲೇ ನೀವು ಅನುಭವಿಸಿದ್ದೀರಾ, ನೀವೇ ಪಶ್ಚಾತ್ತಾಪ ಪಟ್ಟಿದ್ದೀರಾ, ನೊಂದಿದ್ದೀರಾ, ಕರ್ಮಕ್ಕನುಸಾರವಾಗಿ ಕೆಲವು ನೋವುಗಳು ಕೂಡ ನಿಮಗೆ ಸಿಕ್ಕಿದ್ದಾವೆ. ಹಾಗಾಗಿ ಆ ತಪ್ಪಿಗೆ ಈಗಾಗಲೇ ನಿಮಗೆ ಶಿಕ್ಷೆ ಸಿಕ್ಕಾಗ್ಬಿಟ್ಟಿದೆ. ಆ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವೀಗ ವಿನಾಕಾರಣ ನರಳಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಕೆಲವು ವಿಚಾರಗಳನ್ನು, ನೀವು ಮಾಡಿರೋ ತಪ್ಪುಗಳೇ ಆಗಿರ್ಬೋದು, ಬೇರೆಯವರು ಕೊಟ್ಟ ನೋವುಗಳೇ ಆಗಿರ್ಬೋದು, ನೀವು ಆ ವಿಚಾರಗಳನ್ನು ಹೊರಗೆ ಹಾಕಲೇಬೇಕು ಈ ಸಮಯದಲ್ಲಿ. ಆಗ ನಾನು ನಿಮಗೋಸ್ಕರ ಮುಂದೆ ಯಾವೆಲ್ಲ ಒಂದು ಹೊಸ ತಿರುವನ್ನು ಕೊಡ್ತೀನೋ, ಅವಕಾಶಗಳನ್ನು ಕೊಡ್ತೀನೋ, ಹೊಸ ಜೀವನವನ್ನು ಕೊಡ್ತೀನೋ, ಇಲ್ಲ ಒಂದು ಸಂತೋಷವನ್ನು ಕೊಡ್ತೀನೋ, ಅವೆಲ್ಲವನ್ನು ನೀವು ತುಂಬಿಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನನ್ನೆಡೆಗೆ ನೀವು ಬಂದಿದ್ದೀರಾ ಅಂದರೆ ಒಂದು ಸಮರ್ಪಣಾ ಭಾವದಿಂದನೇ ಬಂದಿದ್ದೀರಾ ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಅವರು ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟಿದ್ದಾರೆ. ನನ್ನ ಮಗು ನನ್ನಲ್ಲಿ ಶರಣಾಗಿದೆ ಅಂದರೆ ನನ್ನ ಮೇಲೆ ಅದು ವಿಶ್ವಾಸವಿಟ್ಟು ನನ್ನ ಬಳಿ ಬಂದಿದೆ, ಖಂಡಿತವಾಗಿಯೂ ಆ ಮಗುವಿನ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ. ಅವರಿಗೆ ಈ ಸಮಯದಲ್ಲಿ ಯಾವುದು ಅಗತ್ಯವೋ ಅದನ್ನು ನಾನು ಕೊಡ್ತೀನಿ. ಹಾಗಾಗಿ ಅಗತ್ಯವಲ್ಲದ ವಿಚಾರಗಳನ್ನು ಅವರಿಂದ ನಾನು ಹೊರಗೆ ಹಾಕಲೇಬೇಕು, ಹಾಕಿಸ್ಲೇಬೇಕು. ಆಗ ಮಾತ್ರ ಅವರ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅನ್ನೋ ರೀತಿಲಿ ಕೆಲವು ವಿಚಾರಗಳನ್ನು ನಿಮ್ಮಿಂದ ಹೊರಗೆ ಹಾಕಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಕೆಲವು ಉದ್ದೇಶಗಳಾಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು ನಿಮಗೆ ನೋವು ಕೊಡ್ತಾ ಇದ್ದಾವೆ, ಅವುಗಳನ್ನು ಹೊರಗೆ ಹಾಕ್ಬಿಡಿ. ಆಗ ಮಾತ್ರ ನೀವು ನಿಮ್ಮ ಗುರಿಯತ್ತ ಸಾಗಲಿಕ್ಕೆ ಸಾಧ್ಯವಾಗುತ್ತೆ. ದಾರಿ ಸ್ವಚ್ಛವಾಗಿದ್ದಾಗ ಮಾತ್ರ ಆ ದಾರಿಯಲ್ಲಿ ನೀವು ಸುಗಮವಾಗಿ ಸಾಗ್ಬೋದು. ತುಂಬ ಕಲ್ಲು ಮುಳ್ಳುಗಳು ಹರಡಿದಾಗ ನೀವು ಹೋಗ್ಲಿಕ್ಕೂ ಕೂಡ ಭಯವಾಗುತ್ತೆ, ಹಾಗೆ ಹೋದರೆ ನೋವು ಆಗುತ್ತೆ. ಹಾಗಾಗಿ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಆ ದಾರಿಯನ್ನು ಅವರು ಮೊದಲು ಸ್ವಚ್ಛಗೊಳಿಸ್ಕೊಡ್ತಾ ಇದ್ದಾರೆ. ಏನು ನೀವು ಮುಂದೆ ಸಾಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಆದರೆ ಆಗ್ತಾ ಇಲ್ಲ. ನಿಮ್ಮ ಜೀವನದಲ್ಲಿ ಕೆಲವು ತಪ್ಪುಗಳನ್ನು ಮಾಡಿದ ನೋವುಗಳಾಗಿರ್ಬೋದು, ಇಲ್ಲ ಯಾರೋ ನೀಡಿದ ನೋವುಗಳಿಂದ ನೀವು ಬಹಳ ಆಘಾತಕ್ಕೆ ಒಳಗಾಗಿದ್ದೀರಾ, ಚಿಂತೆಗೆ ಒಳಗಾಗಿದ್ದೀರಾ. ಹಾಗಾಗಿ ಇವೇ ವಿಚಾರಗಳು ನಿಮ್ಮ ಜೀವನದಲ್ಲಿ ನೀವು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡ್ತಾ ಇಲ್ಲ.
ನಿಮ್ಮ ದಾರಿಯಲ್ಲಿ ಅಡೆತಡೆ ಉಂಟು ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮಲ್ಲಿರುವ ಒಂದು ಕೆಲವು ನಕಾರಾತ್ಮಕತೆಗಳನ್ನಾಗಿರ್ಬೋದು, ಜಿಗುಪ್ಸೆಗಳನ್ನಾಗಿರ್ಬೋದು, ಬದುಕೇ ಬೇಡ, ಇನ್ನೇನಿದೆ ಈ ಜೀವನದಲ್ಲಿ ಅನ್ನೋ ರೀತಿಯ ಒಂದು ಎಲ್ಲ ಮುಗಿದು ಹೋಗ್ಬಿಟ್ಟಿದೆ ಅಂತೇಳಿ ನೀವೇನು ಅಂದ್ಕೊಂಡಿದ್ದೀರಲ್ಲ, ಖಂಡಿತವಾಗಿಯೂ ಅಂತಹ ಭಾವಗಳನ್ನು ನೀವು ಹೊರಗೆ ಹಾಕಲೇಬೇಕು. ಅಂದರೆ ಅವುಗಳನ್ನು ರಿಮೂವ್ ಮಾಡ್ಕೊಳ್ಬೇಕು. ಕಸವನ್ನು ಹೇಗೆ ಮನೆಯಿಂದ ಹೊರಗೆ ಹಾಕ್ತಿರಲ್ಲ, ಆ ರೀತಿ ನಿಮ್ಮ ಮನಸ್ಸಲ್ಲಿರುವ ಇಂಥ ವಿಚಾರಗಳನ್ನು ನೀವು ಹೊರಗೆ ಹಾಕಲೇಬೇಕು. ಜೀವನ ಎಲ್ಲಿ ಅಂತ್ಯ ಅಂತೇಳಿ ಅಂದ್ಕೊಂಡಿದ್ರೋ, ಎಲ್ಲಿ ನಿಮಗೆ ನೋವು ಸಮಸ್ಯೆಗಳು ಉಂಟಾಗಿ ನೀವು ಒಂದು ರೀತಿಯ ನಕಾರಾತ್ಮಕ ಒಳಗಾಗ್ತಿರೋ ಅಲ್ಲಿಂದಲೇ ಹೊಸ ಆರಂಭ ಶುರು ಮಾಡ್ತಾರೆ ಗುರು. ಯಾಕಂದರೆ ನೀವು ಗುರುವಿನ ಶರಣದಲ್ಲಿದ್ದೀರಾ ಅನ್ನೋದನ್ನು ಮರಿಬೇಡಿ. ಹೊಸ ಹುಟ್ಟು ಕೊಡ್ತಾರೆ, ಮರು ಹುಟ್ಟು ಕೊಟ್ಟಿದ್ದಾರೆ ನಿಮಗಾಗಲೇ. ಹಾಗಾಗಿ ಎಲ್ಲವೂ ಇಲ್ಲಿ ಸಾಧ್ಯ, ಅಸಂಭವ ಅನ್ನೋದು ಏನೂ ಇಲ್ಲ. ಅಸಂಭವ ಅಂತೇಳಿ ನೀನು ಅನ್ಕೊಂಡಿದ್ದೆ, ಸಂಭವ ಮಾಡ್ಕೊಳ್ಳಿಕ್ಕೆ ನಾನೇ ನಿನ್ನ ಜೊತೆಗಿದ್ದೀನಿ ಅಂದಮೇಲೆ ನೀನೊಂದು ಪ್ರಾಮಾಣಿಕ ಪ್ರಯತ್ನ ಪಟ್ಟು ನೋಡು. ಮತ್ತೊಂದು ಅವಕಾಶ ಕೊಟ್ಟಿದ್ದೀನಿ ನಿನ್ನ ಜೀವನಕ್ಕೆ ಒಂದು ಹೊಸ ತಿರುವು ಸಿಗೋದ್ರ ಜೊತೆಗಾಗಿರ್ಬೋದು. ಎಲ್ಲವೂ ಇಲ್ಲಿ ನಾನು ನಿರ್ಧಾರ ಮಾಡೋದು, ನೀನು ನಿರ್ಧಾರ ಮಾಡಬೇಡ. ನಿನ್ನ ನಾಳೆ ನಾನಾಗಿದ್ದೇನೆ ಎಂಬುದನ್ನು ಮರಿಬೇಡ. ಇವತ್ತಿನ ಕರ್ಮವನ್ನು ಪ್ರಾಮಾಣಿಕವಾಗಿ ಮಾಡು, ಅಷ್ಟೇ ಸ್ವತಂತ್ರತೆ ನಾನು ನಿನಗೆ ಕೊಟ್ಟಿದ್ದೀನಿ. ನಿನ್ನ ನಾಳೆ ನಿನ್ನ ಜೀವನವನ್ನು ರೂಪಿಸಿಕೊಳ್ಳೋದು ನಿನ್ನ ಕರ್ಮಗಳ ಆಧಾರದ ಮೇಲೆ ಮಾತ್ರ ನಿರ್ಧಾರವಾಗಿರುತ್ತೆ. ಹಾಗಾಗಿ ಆ ಕರ್ಮದ ಮೇಲೆ ಗಮನವಿಡು, ಕರ್ಮ ಮಾಡು, ಫಲ ಕೊಡುವವನು ನಾನೇ ಆಗಿದ್ದೇನೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ವಾಸ್ತವ ಜೀವನದ ಬಗ್ಗೆ, ಇವತ್ತಿನ ಬಗ್ಗೆ, ಈ ಕ್ಷಣದ ಬಗ್ಗೆ ನೀವು ಆಲೋಚನೆ ಮಾಡಿ. ನಾಳೆ ಏನಾಗುತ್ತೆ ಏನಾಗೋದಿಲ್ಲ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಯಾಕಂದರೆ ಆ ನಿರ್ಧಾರ ಮಾಡುವ ಸ್ವತಂತ್ರತೆ ನಿಮಗಿಲ್ಲ, ಅದನ್ನು ನಿಮ್ಮ ಕರ್ಮಗಳು ನಿರ್ಧಾರ ಮಾಡ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಾನು ಅನೇಕ ರೀತಿಯಲ್ಲಿ ಒಂದು ಒಳ್ಳೆಯ ಉದ್ದೇಶದಿಂದ ಸಾಗುವ ಕರ್ಮಗಳ ಮಾರ್ಗವನ್ನು ನಿಮಗೆ ತೋರಿಸಿದ್ದೀನಿ, ಅದರಲ್ಲಿ ನಂಬಿಕೆ ಇಡಿ. ಈಗ ನಿಮ್ಮ ವಾಸ್ತವ ಸ್ಥಿತಿ ಇದೇ ಆಗಿದೆ. ಅಂದರೆ ಕೆಲವು ತಪ್ಪುಗಳಾಗಿದ್ದಾವೆ, ಇಲ್ಲ ಕೆಲವರು ನೋವು ಕೊಟ್ಟಿದ್ದಾರೆ ಅನ್ನೋ ವಿಚಾರದಲ್ಲಿ ನೀವು ಜೀವನದಲ್ಲಿ ಜಿಗುಪ್ಸೆಗೊಂಡಿದ್ದೀರಾ, ಇನ್ನು ಜೀವನನೇ ಬೇಡ ಅನ್ನೋ ರೀತಿಲಿ ವರ್ತಿಸ್ತಾ ಇದ್ದೀರಾ. ಇದು ತಪ್ಪು ನಿರ್ಧಾರ ಅನ್ನೋ ರೀತಿಲಿ ಬಾಬಾ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಜೀವನ ಅಂತ್ಯ ಅಲ್ಲ, ಪ್ರತಿ ಕ್ಷಣನೂ ಕೂಡ ಅದು ಒಂದು ಹೊಸ ಆರಂಭವೇ ಆಗಿರುತ್ತೆ. ಪ್ರತಿ ವ್ಯಕ್ತಿ ಕೂಡ, ಪ್ರತಿ ವಿಚಾರ ಕೂಡ, ಪ್ರತಿ ಸ್ಥಿತಿಯೂ ಕೂಡ ನಿಮಗೆ ಒಂದು ಪಾಠವನ್ನು ಕಲಿಸುತ್ತೆ ಅಷ್ಟೇ. ಅದರಿಂದ ಪಾಠ ಕಲಿಬೇಕು, ಕೆಲವನ್ನ ಇಗ್ನೋರ್ ಮಾಡಬೇಕು, ಕೆಲವನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಸಾಗಬೇಕು. ಆಗ ಮಾತ್ರ ನೀವು ನಿಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ. ಬಾಬಾರವರ ಶರಣದಲ್ಲಿ ಈ ಸಮಯದಲ್ಲಿ ನೀವು ದೃಢವಾದ ನಂಬಿಕೆಯಿಂದ ಸಮರ್ಪಣೆಯಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಏನು ಅಸಂಭವ ಅಂತ ಹೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಅದು ಸಂಭವವಾಗಲು ಹೊರಟಿದೆ. ನೀವು ಕೂಡ ಆಶ್ಚರ್ಯವಾಗ್ತೀರಾ ಮುಂದಿನ ದಿನಗಳಲ್ಲಿ ಈ ಒಂದು ಪರಿವರ್ತನೆಯನ್ನು ಕಂಡು ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ನಿಮ್ಮ ದೃಢವಾದ ವಿಶ್ವಾಸ, ನಿಮ್ಮ ಒಂದು ಒಳ್ಳೆಯ ಪರಿವರ್ತನೆ, ನಿಮ್ಮ ಒಳ್ಳೆಯ ಕರ್ಮದ ಉದ್ದೇಶ ಅಸಂಭವವನ್ನು ಕೂಡ ಇಲ್ಲಿ ಸಂಭವ ಆಗುವಂತೆ ಮಾಡ್ತಾ ಇದೆ. ಅದಕ್ಕೆ ಗುರುವು ಎಲ್ಲ ರೀತಿಯ ಸಿದ್ಧತೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ನೀವು ಬಾಬಾರವರಲ್ಲಿ ಒಂದು ಪರಿಪೂರ್ಣವಾದ ವಿಶ್ವಾಸವಿಟ್ಟು ಅವರಲ್ಲಿ ಒಂದು ಪರಿಹಾರವನ್ನು ಬೇಡಿ ನೀವು ಶರಣಾಗಿ ಅವರಲ್ಲಿ ಒಂದು ಕೋರಿಕೆಯನ್ನು ಇಡ್ತೀರೋ ಆ ಕೋರಿಕೆಗೆ ಅನುಸಾರವಾಗಿ ಮಾರ್ಗದರ್ಶನ, ಬ್ಲೆಸ್ಸಿಂಗ್, ಪರಿವರ್ತನೆ ಈ ರೀಡಿಂಗ್ನ ಮೂಲಕ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಈ ಸಮಯದಲ್ಲಿ ನೀವು ಕೆಲವು ಸತ್ಯವನ್ನು ಎದುರಿಸುವ ಪರಿಸ್ಥಿತಿ ಬಂದಿದೆ. ಅಂದರೆ ನೀವು ನಿಮ್ಮ ಜೀವನದಲ್ಲಿ ಒಂದು ಸಂದಿಗ್ಧ ಸ್ಥಿತಿಯಲ್ಲಿದ್ದಾಗ ಹಿಂದೆ ನಿಮ್ಮ ಪಾಸ್ಟಲ್ಲಿ ಒಂದು ನಡೆದ ತಪ್ಪಿನಿಂದ ಈಗ ಕೆಲವರು ನಿಮಗೆ ಬೈತಾ ಇದ್ದಾರೆ. ಆದರೆ ಈ ಸಮಯದಲ್ಲಿ ಆ ವಿಚಾರಕ್ಕೆ ಒಂದು ಪರಿವರ್ತನೆ ಸಿಗ್ತಾ ಇದೆ. ಅಂದರೆ ನಿಮ್ಮ ಪಾಸ್ಟಲ್ಲಿ ನಡೆದ ತಪ್ಪಿನಿಂದ ಕೆಲವರಿಂದ ನೀವು ಬೈಸ್ಕೊಳ್ತಾ ಇರ್ಬೋದು, ನಿಂದಿಸ್ಕೊಳ್ತಾ ಇರ್ಬೋದು, ಇಲ್ಲ ಅವರು ನಿಮ್ಮನ್ನು ಒಂದು ಕೆಳಮಟ್ಟದ ಭಾವನೆಯಿಂದ ನೋಡ್ತಾ ಇರ್ಬೋದು. ಆದರೆ ಅವರಿಗೆ ಸತ್ಯ ತಿಳಿಯುವ ಸಮಯ ಬಂದಿದೆ. ಅಂದರೆ ಆ ತಪ್ಪಿಗೆ ಕಾರಣ ನೀವಲ್ಲ, ಆ ತಪ್ಪಲ್ಲಿ ಯಾರೋ ನಿಮ್ಮನ್ನು ಸಿಕ್ಕಾಕೊಳ್ಳೋ ರೀತಿಲಿ ಮಾಡಿದ್ದಾರೆ ಅನ್ನೋ ರೀತಿಲಿ ಸತ್ಯ ಅವರಿಗೆ ಅರಿವಾಗತ್ತೆ. ಅವರಿಗೆ ನಿಮ್ಮ ಮೇಲಿರುವ ಅಭಿಪ್ರಾಯ ಒಂದು ಒಳ್ಳೆಯ ರೀತಿಲಿ ಬದಲಾಗುವ ಸಮಯ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅದು ಯಾವುದೋ ಒಂದು ರೀತಿಯ ಸಂಬಂಧದ ವಿಚಾರದಲ್ಲಾಗಿರ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಂದೇ ವಿಚಾರ ತಗೊಳ್ಬೇಡ್ರಿ, ತಾಯಿ ಮಕ್ಕಳ ಸಂಬಂಧದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅಕ್ಕ ತಮ್ಮನ ಅಣ್ಣ ತಂಗಿಯ ವಿಚಾರದಲ್ಲಾಗಿರ್ಬೋದು, ಹಾಗೆ ಒಂದು ಸುತ್ತಮುತ್ತ ವಾತಾವರಣ ಅಕ್ಕಪಕ್ಕದವರಲ್ಲಾಗಿರ್ಬೋದು, ನಿಮ್ಮ ಮೇಲಿದ್ದ ಒಂದು ಭಿನ್ನಾಭಿಪ್ರಾಯ ಅಂದರೆ ಒಂದು ಸುಳ್ಳಿನ ಪರದೆ ನಿಮ್ಮ ಮೇಲೆ ಬಿದ್ದಿತ್ತಲ್ಲ, ಆ ಪರದೆ ಈಗ ಸರಿದಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಸತ್ಯ ಅವರ ಅರಿವಿಗೆ ಬಂದಿದೆ. ಖಂಡಿತ ಇದರಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಮೇಲೆ ಒಂದು ಗೌರವ ಮೂಡುವ ಸಮಯ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇದಕ್ಕೆಲ್ಲ ಕಾರಣ ಆ ಗುರುವಿನ ಮಾರ್ಗದರ್ಶನದಲ್ಲಿ ನೀವು ಸಾಗ್ತಾ ಇರೋದು, ಹಾಗೆ ಅವರ ಶರಣದಲ್ಲಿರೋದೇ ಕಾರಣವಾಗಿದೆ. ಅದರಿಂದನೇ ನಿಮಗೆ ಈ ರೀತಿ ಪರಿವರ್ತನೆ ಸಿಗ್ತಾ ಇದೆ. ಅಂದರೆ ಗುರುವಿನ ಶರಣದಲ್ಲಿ ನೀವು ಇರೋದ್ರಿಂದ ಈಗ ಒಳ್ಳೆಯದನ್ನು ಅನುಸರಿಸಿ ನೀವು ನಡೆಯೋಕ್ಕೆ ತೀರ್ಮಾನ ತಗೊಂಡಿದ್ದೀರಲ್ಲ, ಅದಕ್ಕೋಸ್ಕರ ಜೀವನದಲ್ಲಿ ನಿಮ್ಮ ಮೇಲೆ ಒಂದು ಬೆಳಕು ಚೆಲ್ಲುವ ಪ್ರಯತ್ನ ನಡೀತಿದೆ. ಅಂದರೆ ನಿಮ್ಮಿಂದ ಆಗದೇ ಇರೋ ತಪ್ಪಿಗೆ ನೀವು ಶಿಕ್ಷೆ ಅನುಭವಿಸ್ತಾ ಇದ್ರಿ, ಇಲ್ಲ ಯಾರೋ ಬಲವಂತವಾಗಿ ನಿಮ್ಮ ಮೇಲೆ ಆರೋಪ ಮಾಡಿದ್ರು ಅಂದರೆ ಆ ಎಲ್ಲ ಪರದೆಗಳು, ಮಾಯಾ ಪರದೆಗಳು ಕಳಚಿ ಬೀಳುವ ಹಾಗೆ ಗುರುವು ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಪರಿಶುದ್ಧಗೊಳಿಸ್ತಾ ಇದ್ದಾರೆ. ಅಂದರೆ ಬೆಂಕಿಯಲ್ಲಿ ಸುಟ್ಟು ಅಪ್ಪಟ ಚಿನ್ನವಾಗಿಸ್ತಾ ಇದ್ದಾರೆ ನಿಮ್ಮನ್ನು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಎಲ್ಲ ವಿಚಾರಗಳಲ್ಲೂ ಗುರುವಿನ ಪಾದಗಳಲ್ಲಿ ನೀವು ದೃಢವಾದ ನಂಬಿಕೆ ಇಟ್ಟು ಯಾವ ರೀತಿಯ ಪ್ರಾರ್ಥನೆಯನ್ನು ಸಲ್ಲಿಸಿದರೂ, ಪ್ರಾರ್ಥನೆಗಳು ಅಂದರೆ ಅಸಂಭವ ಅಂತೇಳಿ ಅಂದ್ಕೊಂಡಿದ್ರೆ ಆದರೂ ಕೂಡ ಆ ಗುರುವಿನಲ್ಲಿ ಒಂದು ವಿಶ್ವಾಸವಿಟ್ಟು ಯಾವುದಾದ್ರೂ ರೀತಿಯಲ್ಲಿ ಒಂದು ಪರಿವರ್ತನೆ ಸಿಗುತ್ತಾ ಅನ್ನುವ ರೀತಿಲಿ, ಅದು ನ್ಯಾಯ ಸಿಗೋ ವಿಚಾರದಲ್ಲಾಗಿರ್ಬೋದು, ಯಾರೋ ವಂಚಿಸಿರುವ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮಲ್ಲೇ ಕೆಲವು ಪರಿವರ್ತನೆಗಳನ್ನು ಮಾಡಿಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ಕೆಲವು ಸಂಬಂಧಗಳ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆಗಳು ಈ ಸಮಯದಲ್ಲಿ ನಿಮಗೆ ಬೇಕಾಗಿತ್ತು. ಹಾಗಾಗಿ ಆ ಪ್ರಾರ್ಥನೆ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ಸಮರ್ಪಣೆ ಮಾಡಿದ್ರಿ. ಅಸಂಭವ ಅಂತೇಳಿ ಅಂದ್ಕೊಂಡಿದ್ರಿ, ಆದರೂ ಕೂಡ ಆಶ್ಚರ್ಯಕರ ರೀತಿಯಲ್ಲಿ ಬಾಬಾ ಸಂಭವವಾಗಿಸ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಪರಿವರ್ತನೆಗಳಿಂದ, ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಗುರುವು ಈ ಸಮಯದಲ್ಲಿ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ತರ್ತಾ ಇದ್ದಾರೆ. ಹಾಗಾಗಿ ಕಾರ್ಮಿಕ್ ಕ್ಲೈನ್ಸಿಂಗ್ ಕೂಡ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಡೀತಾ ಇದೆ. ಅಂದರೆ ನೀವು ನಂಬಿದ ದೇವರಾಗಿರ್ಬೋದು, ನೀವು ಮಾಡ್ತಾ ಇರುವ ಒಂದು ಒಳ್ಳೆಯ ಸೇವೆಯ ಕರ್ಮಗಳ ಉದ್ದೇಶ ಆಗಿರ್ಬೋದು, ಈ ಸಮಯದಲ್ಲಿ ಪರಿಪೂರ್ಣವಾಗಿ ನಿಮ್ಮನ್ನು, ನಿಮ್ಮ ಸುತ್ತ ಇರುವ ಒಂದು ನೆಗೆಟಿವ್ ಅಂದರೆ ನಕಾರಾತ್ಮಕತೆಯನ್ನು ಕ್ಲೈನ್ಸ್ ಮಾಡ್ತಾ ಇದೆ, ಅಂದರೆ ಹೀಲ್ ಮಾಡ್ತಾ ಇದೆ, ಗುಣಪಡಿಸ್ತಾ ಇದೆ. ಗುರುವು ಅದೆಲ್ಲದಕ್ಕೂ ಸಹಾಯ ಮಾಡ್ತಾ ಇದ್ದಾರೆ. ಸ್ವಯಂ ನಿಮ್ಮ ಭಾರವನ್ನು ಪರಿಪೂರ್ಣವಾಗಿ ಅವರೇ ಭರಿಸಿ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಕೆಲವು ನಕಾರಾತ್ಮಕತೆಗಳನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವರ ಸಂಪರ್ಕವನ್ನು ಕಟ್ ಮಾಡ್ತಾ ಇದ್ದಾರೆ. ಅಂದರೆ ಅವರು ನಿಮಗೆ ತುಂಬ ವಿನಾಕಾರಣ ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ನಿಮ್ಮ ಜೀವನದಲ್ಲಿ ಬೇಡ ಅನ್ನೋ ರೀತಿಲಿ ಅವರನ್ನು ದೂರ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ವಿಚಾರಗಳನ್ನು ನಿಮ್ಮ ಜೀವನದಿಂದ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅಂದರೆ ಯಾವುದು ನಿಮಗೆ ಹಿತ ಅಲ್ವೋ, ಯಾವುದು ನಿಮಗೆ ಒಳ್ಳೆಯದಲ್ವೋ ಅದನ್ನು ನಿಮ್ಮಿಂದ ಅವರೇ ದೂರ ಮಾಡ್ತಾ ಇದ್ದಾರೆ. ಅಂದರೆ ಪರಿಪೂರ್ಣವಾಗಿ ನಿಮ್ಮ ಕ್ಲೈನ್ಸಿಂಗ್ ಈ ಸಮಯದಲ್ಲಿ ಶುರುವಾಗಿದೆ ಅಂತಲೇ. ಅದು ನೀವು ಕೂಡ ಪ್ರಾಮಾಣಿಕ ಪ್ರಯತ್ನದ ರೂಪದಲ್ಲಿ ಮಾಡ್ಕೊಳ್ತಾ ಇದ್ದೀರಾ. ಹಾಗೆ ನೀವು ನಂಬಿದ ಗುರುವು ಕೂಡ ನಿಮಗೆ ಸಹಾಯ ಮಾಡ್ತದೆ. ನೀವು ಮಾಡಿದ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಕೂಡ ನಿಮ್ಮನ್ನು ಕ್ಲೈನ್ಸಿಂಗ್ ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ವಿರುದ್ಧ ಏನು ಒಂದು ಕುತಂತ್ರ ಮಾಡ್ತಾ ಇದ್ದಾರೋ, ಸಂಚು ಮಾಡ್ತಾ ಇದ್ದಾರೋ ಅವರ ಮುಖವಾಡ ಕಳಚಿ ಬೀಳುತ್ತೆ, ಅವರ ತಪ್ಪುಗಳು ಹೊರ ಬರ್ತವೆ. ಹಾಗೆ ನೀವು ಜೀವನದಲ್ಲಿ ಸುರಕ್ಷಿತವಾಗ್ತೀರಾ. ಹಾಗೆ ನೀವು ಅಂದ್ಕೊಂಡಿದ್ದು ಸಾಧನೆ ಕೂಡ ಆಗತ್ತೆ. ನಿಮಗೆ ಏನು ಸಿಗಬೇಕು ಅಂತ ಇತ್ತಲ್ಲ ಅದು ಖಂಡಿತವಾಗಿಯೂ ಸಿಗುತ್ತೆ. ಹಾಗೆ ಬಾಬಾ ನಿಮಗೆ ಸೇರಬೇಕಾದದ್ದನ್ನು, ನಿಮ್ಮದಾಗಿರುವುದನ್ನು ಅವರು ಕೊಡಿಸಿಯೇ ತೀರುತ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ವಚನವನ್ನು ಕೊಡ್ತಾ ಇದ್ದಾರೆ. ಅವರ ಮಾತುಗಳಲ್ಲಿ ಅವರು ಇಂದೂ ಕೂಡ ಸಚೇತವಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇರೋದು. ನಿಮ್ಮ ಶತ್ರುಗಳ ಬಗ್ಗೆ ಕೂಡ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ಪರಿವರ್ತನೆ ಸಿಗಲಿ, ಅವರಿಗೂ ಕೂಡ ಒಳ್ಳೆಯದಾಗಲಿ, ನಾವು ಕೂಡ ಒಳ್ಳೆ ರೀತಿಯಲ್ಲಿ ಬಾಳೋಣ ಅನ್ನೋ ರೀತಿಲಿ ನೀವು ಪರಿವರ್ತನೆ ಹೊಂದಿದ್ದೀರಾ, ಹೊಂದುತ್ತಾ ಇದ್ದೀರಾ ಅಂದರೆ ಈ ಕರ್ಮ ನಿಮ್ಮನ್ನು ಉನ್ನತವಾದ ಸ್ಥಾನದಲ್ಲಿ ಇಡುತ್ತೆ. ಹಾಗೆ ಉನ್ನತವಾದದ್ದನ್ನು, ವಿಶೇಷವಾದದ್ದನ್ನೇ ನಿಮ್ಮ ಜೀವನಕ್ಕೆ ತುಂಬಿಸುತ್ತೆ. ನೀವು ಅಂದರೆ ನೀವು ಏನು ಬೇಕು ಅಂತೇಳಿ ಇಷ್ಟು ದಿನ ಹೋರಾಟ ಮಾಡಿದ್ರಲ್ಲ, ನ್ಯಾಯ ಬೇಕು ಅಂತೇಳಿ, ಆ ಹೋರಾಟದಲ್ಲಿ ನ್ಯಾಯ ನಿಮ್ಮದೇ ಆಗತ್ತೆ. ನ್ಯಾಯ ನಿಮ್ಮನ್ನೇ ಹುಡುಕಿ ಬರುತ್ತೆ, ನಿಮ್ಮ ಕಡೆಯೇ ಆಕರ್ಷಣೆ ಆಗುತ್ತೆ. ಯಾಕಂದರೆ ನಿಮ್ಮ ಕರ್ಮದ ಉದ್ದೇಶವೇ ನಿಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ದಡ ಸೇರಿಸಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿದೆ. ಅದಕ್ಕೆ ಪ್ರೇರಣೆ ಗುರು ನೀಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತರ್ತಾ ಇದ್ದಾರೆ, ಕೆಲವು ವಿಚಾರಗಳನ್ನು ನಿಮಗೆ ಅರ್ಥ ಮಾಡಿಸ್ತಾ ಇದ್ದಾರೆ, ಯಾವುದು ಸರಿ ಯಾವುದು ತಪ್ಪು ಅಂತ. ಅದೇ ದಾರಿಯಲ್ಲಿ ನೀವೀಗ ಸಾಗ್ತಾ ಇದ್ದೀರಾ, ಕ್ಲೈನ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಎಲ್ಲ ರೀತಿಯಲ್ಲೂ ಒಂದು ಬದಲಾವಣೆಯನ್ನು ಕಂಡುಕೊಳ್ತಾ ಇದ್ದೀರಾ. ಈ ಸಮಯದಲ್ಲಿ ನೀವು ಒಂದು ಲಾ ಆಫ್ ಅಟ್ರಾಕ್ಷನ್ ಮೊರೆ ಹೋಗಿದ್ದೀರಾ ಅಂದರೆ ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಒಂದು ಸಂಕಲ್ಪ ಇದೆ ನಿಮ್ಮಲ್ಲಿ, ಒಂದು ದೃಢವಾದ ಸಂಕಲ್ಪ ಇದೆ, ಎಲ್ಲ ಒಳ್ಳೆಯದಾಗಿ ಪರಿವರ್ತನೆ ಆಗಬೇಕು, ಈ ರೀತಿಯಾಗಿ ನನ್ನ ಕುಟುಂಬ ಬದಲಾಗಬೇಕು, ನಾನು ಈ ರೀತಿ ಜೀವನ ಮಾಡಬೇಕು, ನನಗೆ ಈ ರೀತಿ ಕೆಲಸ ಸಿಗಬೇಕು, ನಾನು ಒಂದು ಒಳ್ಳೆಯ ಜೀವನವನ್ನು ವ್ಯತೀತ ಮಾಡಬೇಕು, ಒಂದು ಒಳ್ಳೆಯದನ್ನು ನಾನು ಪಡ್ಕೊಳ್ಬೇಕು, ಹಾಗೆ ನನ್ನ ಮಕ್ಕಳನ್ನು ನಾನು ಒಳ್ಳೆಯ ರೀತಿಯಲ್ಲಿ ನೋಡಬೇಕು, ಅವರ ಯಶಸ್ಸನ್ನು ಕಾಣಬೇಕು, ಹಾಗೆ ಆರೋಗ್ಯ ಬೇಕು. ಈ ರೀತಿಯಲ್ಲಿ ಪ್ರತಿಯೊಂದು ನಿಮ್ಮ ಏನು ಇಚ್ಛೆ ಇದೆಯಲ್ಲ ಅದರ ಬಗ್ಗೆ ಈಗ ನೀವೊಂದು ಲಾ ಆಫ್ ಅಟ್ರಾಕ್ಷನ್ ಅನ್ನುವ ರೀತಿ, ಅಂದರೆ ನೀವು ನಿಮ್ಮ ಕಡೆ ಒಂದು ಪ್ರಾರ್ಥನೆಯ ಮೂಲಕ, ಒಂದು ದೃಢವಾದ ಸಂಕಲ್ಪದ ಮೂಲಕ, ಒಂದು ಒಳ್ಳೆಯ ಸೇವೆಗಳ ಮೂಲಕ, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ಅವುಗಳನ್ನೆಲ್ಲ ನಿಮ್ಮ ಕಡೆ ಸೆಳ್ಕೊಳ್ತಾ ಇದ್ದೀರಾ. ನೀವೇನು ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ ಅವೆಲ್ಲವೂ ಕೂಡ ಸಿದ್ಧಿಸುವ ಸಮಯ ಬಂದಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡ ರೀತಿಯಲ್ಲೇ ಎಲ್ಲ ರೀತಿಯಲ್ಲೂ ಬದಲಾವಣೆ ಆಗ್ತಾ ಇದೆ. ಅದಕ್ಕಿಂತ ಮೊದಲು ಸ್ವಲ್ಪ ಶಿಕ್ಷಣ ಸಿಗ್ತದೆ, ತದನಂತರ ಸ್ವಲ್ಪ ಪರೀಕ್ಷೆಗಳು ಕೂಡ ಎದುರಾಗ್ತವೆ. ಯಾಕಂದರೆ ನೀವು ನಿಮ್ಮ ವಿಶ್ವಾಸದಲ್ಲಿ ದೃಢವಾಗಿದ್ದೀರೋ ಇಲ್ವೋ, ಅಂದರೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ, ನಿಮ್ಮ ಮೇಲೆ ನಿಮಗೆ ಮೊದಲು ಪ್ರೇಮ, ಗೌರವ, ಆದರ ಇದೆಯೋ ಇಲ್ಲೋ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮ್ಮನ್ನು ಕೆಲವು ಸಣ್ಣ ಪುಟ್ಟ ಪರೀಕ್ಷೆಗಳಿಂದ ಎಚ್ಚರಿಸ್ತಾರೆ, ಪರೀಕ್ಷಿಸ್ತಾರೆ. ಆ ನಂತರ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲವೂ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಕಾರ್ಮಿಕ್ ಕ್ಲೆನ್ಸಿಂಗ್ ನಡೀತಾ ಇದೆ. ಅಂದರೆ ನಿಮ್ಮ ಹಿಂದಿನ ಜನ್ಮದ ಕೆಲವು ಕೆಟ್ಟ ಕರ್ಮಗಳ ಒಂದು ಕ್ಲೈನ್ಸಿಂಗ್ ಆಗಿರ್ಬೋದು, ಇಲ್ಲ ಅಂದರೆ ನಿಮ್ಮ ಹಿಂದಿನ ಜೀವನದಲ್ಲಿ ನೀವು ಏನಾದರೂ ತಪ್ಪುಗಳನ್ನು ಮಾಡಿ ಅದರಿಂದ ಕೆಲವು ಕೆಟ್ಟ ಕರ್ಮಗಳು ವೃದ್ಧಿಯಾಗಿರ್ತವಲ್ಲ, ಅವೆಲ್ಲದರ ಕ್ಲೈನ್ಸಿಂಗ್ ಈ ಸಮಯದಲ್ಲಿ ನಡೀತಾ ಇದೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನೀವು ನಂಬಿದ ದೇವರುಗಳ ಆಶೀರ್ವಾದದಿಂದ ಎಲ್ಲ ರೀತಿಯ ಒಂದು ಸಪೋರ್ಟ್ ನಿಮಗೆ ಸಿಗತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ನಂಬಿಕೆ ಕಳ್ಕೊಳ್ಳೋದು ಬೇಡ, ಇಲ್ಲಿಗೆ ಜೀವನ ಮುಗೀತು ಅಂದ್ಕೊಳ್ಳೋದು ಬೇಡ, ಇಷ್ಟೇ ನನ್ನ ಜೀವನ ಅಂತೇಳಿ ಅಂದ್ಕೊಳ್ಳೋದು ಬೇಡ. ನೀವು ನಿಮ್ಮನ್ನು ಜಡ್ಜ್ ಮಾಡ್ಕೊಳ್ಬೇಡಿ. ನೀವು ನಿಮ್ಮನ್ನು ಜಡ್ಜ್ ಮಾಡೋದಾಗಿರ್ಬೋದು, ಇಲ್ಲ ಇನ್ನೊಬ್ಬರನ್ನ ಜಡ್ಜ್ ಮಾಡೋದಾಗಿರ್ಬೋದು, ಆ ಅಧಿಕಾರ ನಿಮಗಿಲ್ಲ. ನಿಮ್ಮ ಕರ್ಮ ಅದನ್ನು ಜಡ್ಜ್ ಮಾಡುತ್ತೆ. ಆ ಕರ್ಮವೇ ನಾನಾಗಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕರ್ಮ ಮಾಡು, ಫಲದ ನಿರೀಕ್ಷೆ ಮಾಡಬೇಡ, ಫಲ ಕೊಡುವವನು ನಾನಾಗಿದ್ದೇನೆ. ನಿನ್ನ ಕರ್ಮದ ಮೇಲೆ ನಿಗಾ ಇಡು, ಗಮನ ಹರಿಸು, ಆಗ ನಿನ್ನ ಜೀವನ ಪರಿಪೂರ್ಣವಾಗಿ ಒಂದು ಒಳಿತಿನ ಕಡೆ ಸಾಗತ್ತೆ. ಇದಕ್ಕೆ ಸಾಕ್ಷಿ ನಾನೇ ಆಗಿದ್ದೇನೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳಿದ್ದಾರೆ. ಈ ಸಮಯದಲ್ಲಿ ಇನ್ನೂ ನಿಮ್ಮ ಮೇಲೆ ನೀವು ಆತ್ಮವಿಶ್ವಾಸವನ್ನು ಮೂಡಿಸ್ಕೊಂಡು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ. ಹಾಗೆ ನಿಮ್ಮ ಒಳ್ಳೆಯ ಕೆಲಸಗಳ ಮೇಲೆ, ಉದ್ದೇಶಗಳ ಮೇಲೆ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ವಿಶ್ವಾಸ ಮೂಡಿದೆ. ಆ ವಿಶ್ವಾಸ ನಿಮ್ಮನ್ನು ಮಹೋನ್ನತ ಸ್ಥಾನಕ್ಕೆ ಒಯ್ಯುತ್ತೆ. ಅಂದರೆ ದೇವರ ಕಡೆ ನೀವು ಹೋಗ್ತಾ ಇದ್ದೀರಾ ಅಂದರೆ, ಆಧ್ಯಾತ್ಮಿಕ ಪಯಣದಲ್ಲಿ ಸಾಗಿ ಗುರುವಿನತ್ತ ಸಾಗ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನ ಯಾವ ರೀತಿ ಬದಲಾವಣೆ ಆಗತ್ತೆ ಅಲ್ವಾ? ಕೆಟ್ಟದ್ರ ಕಡೆ ಸಾಗ್ತಾ ಹೋದರೆ ಯಾವ ರೀತಿ ಪರಿವರ್ತನೆಗಳು ಸಿಗ್ತವೆ, ಒಳ್ಳೆಯದ್ರ ಕಡೆ ಸಾಗ್ತಾ ಹೋದರೆ ಯಾವ ರೀತಿ ಪರಿವರ್ತನೆಗಳು ಸಿಗ್ತವೆ, ಇದರ ಅಂತರವನ್ನು ಈಗ ನೀವು ಗುರುತಿಸಿದರೆ ಅದರ ಪ್ರಕಾರ ನಿಮ್ಮ ಜೀವನ ತಿರುವನ್ನು ತಗೊಳ್ತಾ ಇದೆ. ಹಾಗಾಗಿ ನೀವು ಹೋಗ್ತಾ ಇರೋ ದಾರಿ ಎಂಥದ್ದು ಅನ್ನೋದ್ರ ಮೇಲೆ, ಅದರ ಆಯ್ಕೆಯ ಮೇಲೆ ನಿಮ್ಮ ಜೀವನ, ನಿಮ್ಮ ಭವಿಷ್ಯ ತಾನಾಗೇ ರೂಪುಗೊಳ್ತಾ ಇದೆ. ನೀವು ಕರ್ಮ ಮಾಡಬೇಕಷ್ಟೆ. ಇವತ್ತಿನ ಕರ್ಮದ ಮೇಲೆ ನಂಬಿಕೆ ಇಡಬೇಕು. ನಿಮ್ಮ ಒಳ್ಳೆಯ ಉದ್ದೇಶಗಳ ಮೇಲೆ ನೀವು ಭರವಸೆ ಇಟ್ಟು ಸಾಗಿದಾಗ ಅವು ನಿಮ್ಮನ್ನು ಒಂದು ಮಹೋನ್ನತ ಸ್ಥಾನಕ್ಕೆ ಒಯ್ದು ನಿಲ್ಲಿಸ್ತವೆ. ನೀವಾಗಿ ನಿಮ್ಮ ದಡವನ್ನು ಅರಸೋದು ಬೇಡ. ನಿಮ್ಮ ಕರ್ಮಗಳ ಮೇಲೆ ನೀವು ಗಮನವಿಡಿ, ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ನಿಮ್ಮ ಮೇಲೆ ನೀವು ವಿಶ್ವಾಸವಿಟ್ಕೊಂಡು ನೀವು ಕರ್ಮಗಳ ಉದ್ದೇಶವನ್ನು ಸ್ವಚ್ಛಗೊಳಿಸ್ತಾ ಹೋದಷ್ಟು ಆ ದಡವೇ ನಿಮ್ಮ ಬಳಿ ಬರುತ್ತೆ. ನೀವು ಯಾವ ರೀತಿ ದಡ ಬೇಕು ಜೀವನದಲ್ಲಿ, ಸುಖ, ಶಾಂತಿ, ನೆಮ್ಮದಿ, ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಜೀವನ ಅನ್ನೋ ರೀತಿಲಿ ಏನು ಒಂದು ಭವಿಷ್ಯದ ಕನಸನ್ನು ಕಾಣ್ತಾ ಇದ್ದಾರೆ, ಆ ಭವಿಷ್ಯವೇ ನಿಮ್ಮನ್ನು ಹುಡುಕಿ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಮನುಷ್ಯರು ಇಲ್ಲಿ ಭವಿಷ್ಯ ರೂಪಿಸುವ ಭರದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಲ್ವ. ಕೆಲವು ಮೋಸ ಆಗಿರ್ಬೋದು, ಇಲ್ಲ ಕೆಲವು ವಂಚನೆಗಳಾಗಿರ್ಬೋದು, ದ್ವೇಷ ಆಗಿರ್ಬೋದು, ಅಹಂಕಾರ, ಅಹಮ್ಮು, ಹೊಟ್ಟೆ ಕಿಚ್ಚು, ದ್ವೇಷ, ಈ ರೀತಿಯೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯನು ಮನುಷ್ಯನ ಏಳಿಗೆಯನ್ನೇ ಕಂಡು ಹೊಟ್ಟೆ ಕಿಚ್ಚು ಪಡುವಂತಹ ಕಾಲಘಟ್ಟದಲ್ಲಿ, ಅಂದರೆ ಸಮಯದಲ್ಲಿ ನಾವೀಗ ಜೀವಿಸ್ತಾ ಇದ್ದೀವಿ ಅಲ್ವಾ. ಹಾಗಾಗಿ ಇಂಥವರ ವಿರುದ್ಧ ನಾವು ಒಂದು ಜಯವನ್ನು ಗಳಿಸಬೇಕು ಅಂದರೆ, ಕೆಟ್ಟ ದೃಷ್ಟಿಯಿಂದ ಆಗಿರ್ಬೋದು, ಕೆಟ್ಟ ಜನರಿಂದ ಆಗಿರ್ಬೋದು, ನಾವು ಸೇಫ್ ಆಗಿರಬೇಕು ಅಂದರೆ ನಮ್ಮ ಒಳ್ಳೆಯ ಉದ್ದೇಶಗಳು ಮಾತ್ರ ಅವುಗಳಿಂದ, ಅಂಥವರಿಂದ ನಮ್ಮನ್ನು ಸೇಫ್ ಮಾಡಲಿಕ್ಕೆ ಸಾಧ್ಯ. ನಾವೆಷ್ಟೇ ಹೋರಾಟ ಮಾಡಿದರೂ ಕೂಡ, ಎಷ್ಟೇ ಹಣ ಖರ್ಚು ಮಾಡಿದರೂ ಕೂಡ ಇಂಥವರಿಂದ, ಕೆಟ್ಟದ್ರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ. ಆದರೆ ಒಳ್ಳೆಯ ಉದ್ದೇಶ, ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು, ಹಾಗೆ ನಮ್ಮ ಒಳ್ಳೆಯ ಉದ್ದೇಶದ ಒಂದು ಪ್ರಾಮಾಣಿಕ ಪ್ರಯತ್ನ, ನಿಷ್ಕಲ್ಮಶವಾದ ಭಕ್ತಿಯ ಭಾವ ಮಾತ್ರ ನಮ್ಮನ್ನು ಸುರಕ್ಷಿತವಾಗಿಸ್ತವೆ. ಇಂಥ ಜನರಿಂದ ಆಗಿರ್ಬೋದು, ಇಂಥ ನಕಾರಾತ್ಮಕತೆಯಿಂದ ಆಗಿರ್ಬೋದು. ಹಾಗಾಗಿ ಮನುಷ್ಯನಿಂದ ಇಲ್ಲಿ ಎಲ್ಲವೂ ಸಾಧ್ಯ, ಅಸಾಧ್ಯ ಅನ್ನೋದೇನಿಲ್ಲ.
ನೀವು ಆಯ್ಕೆ ಮಾಡಿಕೊಳ್ಳುವ ದಾರಿಯಲ್ಲಿ ಅದು ನಿರ್ಭರಿತವಾಗಿರುತ್ತೆ. ಹಾಗೆ ನಿಮ್ಮ ಮನಸ್ಥಿತಿ, ನಿಮ್ಮ ಆತ್ಮವಿಶ್ವಾಸದ ಮೇಲೂ ಕೂಡ ಅದು ನಿರ್ಭರಿತವಾಗಿರುತ್ತೆ. ಹಾಗಾಗಿ ಇಲ್ಲಿ ನಿಮ್ಮನ್ನು ನೀವು ಕುಗ್ಗಿಸಿಕೊಳ್ಳುವ ರೀತಿಯಲ್ಲಿ ಆಲೋಚನೆ ಮಾಡೋದಕ್ಕಿಂತ, ಮನುಷ್ಯನಿಂದ ತಪ್ಪುಗಳಾಗೋದು ಸಹಜ. ಆ ತಪ್ಪುಗಳನ್ನೇ ಮುಂದುವರ್ಸ್ಕೊಂಡು ಹೋಗೋದಕ್ಕಿಂತ ಪಶ್ಚಾತ್ತಾಪ ಪಟ್ಟು ನಾವು ಇನ್ಮುಂದಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸೋಣ, ಒಂದು ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಪರಿವರ್ತನೆ ಮಾಡ್ಕೊಂಡು ಮುಂದೆ ಸಾಗೋಣ ಅಂದವರಿಗೆ ಖಂಡಿತವಾಗಿಯೂ ಆ ಭಗವಂತನಿಂದ ಕೂಡ ಮತ್ತೊಂದು ಅವಕಾಶ ಸಿಗುತ್ತೆ. ಯಾಕಂದರೆ ಆ ಗುರುವಾಗಿರ್ಬೋದು, ಆ ಭಗವಂತನಾಗಿರ್ಬೋದು, ದಯಾಮಯರಾಗಿದ್ದಾರೆ, ಕರುಣಾಮಯರಾಗಿದ್ದಾರೆ, ಹಾಗೆ ಪ್ರೇಮಮಯಿಯಾಗಿದ್ದಾರೆ. ಹಾಗಾಗಿ ಅವರು ಮತ್ತೊಂದು ಅವಕಾಶವನ್ನು ನಮಗೆ ಕೊಟ್ಟೇ ಕೊಡ್ತಾರೆ. ಆ ವಿಚಾರದಲ್ಲಿ ನಂಬಿಕೆ ಇಟ್ಟು ಗುರುವಿನಲ್ಲಿ ಪಶ್ಚಾತ್ತಾಪ ಪಟ್ಟು ಶರಣಾಗಿ, ನನಗೊಂದು ದಾರಿ ತೋರಿಸ್ರಿ, ನನ್ನ ಜೀವನದಲ್ಲಿ ನನ್ನಿಂದ ಕೆಲವು ತಪ್ಪುಗಳಾಗಿದ್ದಾವೆ, ಹಾಗೆ ಅವುಗಳನ್ನು ನಾನು ತಿದ್ಕೊಂಡಿದ್ದೀನಿ, ಪಶ್ಚಾತ್ತಾಪ ಪಟ್ಟಿದ್ದೀನಿ, ಹಾಗಾಗಿ ನನ್ನ ಜೀವನಕ್ಕೆ ಒಂದು ದಾರಿ ತೋರಿಸಿ, ನನ್ನ ಮಕ್ಕಳ ಜೀವನವನ್ನು ಸರಿಪಡಿಸಿ, ನಮಗೊಂದು ಏನಾದರೂ ಒಂದು ಅವಕಾಶವನ್ನು ಕೊಡಿ, ಒಳ್ಳೆಯ ರೀತಿಯಲ್ಲಿ ಒಂದು ಸಕ್ಷಮರಾಗಿ ಬದುಕಲು ಅನ್ನುವ ರೀತಿಯಲ್ಲಿ ನಿಮ್ಮ ದೃಢವಾದ ಸಂಕಲ್ಪದ ಪ್ರಾರ್ಥನೆ ಗುರುವಿನಲ್ಲಿ ಇಟ್ಟು, ಹಾಗೆ ಅದಕ್ಕೆ ತಕ್ಕ ಹಾಗೆ ಅನುಗುಣವಾಗಿ ನಿಮ್ಮ ಕೈಲಾದ ಒಂದು ಒಳ್ಳೆಯ ಸೇವೆಗಳನ್ನು ಮಾಡ್ತಾ ಮುಂದುವರೆದಷ್ಟು ನಿಮ್ಮ ಕುಲ ಉದ್ಧಾರವಾಗುತ್ತೆ, ನಿಮ್ಮ ಕುಟುಂಬ ಸೌಖ್ಯವಾಗಿರುತ್ತೆ, ಸುರಕ್ಷಿತವಾಗಿರುತ್ತೆ. ಗುರುವು ಈ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ತನ್ನ ಭಕ್ತನ ತಿರುವು ಅವರಿಗೆ ಅತ್ಯವಶ್ಯಕವಾಗಿರುತ್ತೆ. ಗುರುವು ಯಾವಾಗಲೂ ಬಯಸ್ತಾರೆ, ನನ್ನ ಮಗು ಕೆಟ್ಟದ್ರಿಂದ ಹೊರಗೆ ಬರಬೇಕು, ಅಡ್ಡ ದಾರಿಯಿಂದ ಹೊರಗೆ ಬರಬೇಕು, ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಅವನಿಗೂ ಕೂಡ ನಾನು ಎಲ್ಲ ರೀತಿಯ ಯೋಗ್ಯತೆಯನ್ನು ಕೊಡಬೇಕು, ಯೋಗವನ್ನು ಕೊಡಬೇಕು ಅಂತೇಳಿ ಹಂಬಲಿಸ್ತಾ ಇರ್ತಾರೆ. ಹಾಗಾಗಿ ಆ ಯೋಗ ಯೋಗ್ಯತೆಯಿಂದ ನಾವೇ ಕೆಲವೊಂದು ಸಾರಿ ವಂಚಿತರಾಗ್ಬಿಡ್ತೀವಿ. ಕೆಲವು ತಪ್ಪು ಕೆಲಸಗಳನ್ನು ಮಾಡೋದಾಗಿರ್ಬೋದು, ಅಹಂಕಾರ ಅಹಮ್ಮಿಂದ ವರ್ತನೆ ಮಾಡೋದಾಗಿರ್ಬೋದು, ನಾನು ಅನ್ನುವ ಅಹಂಕಾರದಿಂದ ಮೆರೆಯೋದ್ರಿಂದ ಆಗಿರ್ಬೋದು, ಇಲ್ಲ ಅಂದರೆ ಕೆಲವು ಕೆಟ್ಟ ಉದ್ದೇಶಗಳನ್ನು ಹೊಂದೋದ್ರಿಂದ ಆಗಿರ್ಬೋದು, ಅಂತಹ ಭಗವಂತ ಕೊಡುವ ಯೋಗ ಯೋಗ್ಯತೆಯಿಂದ ಕೂಡ ವಂಚಿತರಾಗಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ಗುರುವು ಕೊಡಬಲ್ಲರು ಅಂತ ಶಕ್ತಿ ಇದೆ ಆ ಗುರುವಿಗೆ ಅಂದ ಮೇಲೆ, ಅಂಥ ಕರುಣಾಮಯರು, ದಯಾಮಯರು, ಪ್ರೇಮಮಯರು ಆದ ಸಾಯಿಗೆ ನಿಮ್ಮ ಪಾಪಗಳನ್ನು ಭರಿಸುವ ಶಕ್ತಿ ಕೂಡ ಇದೆ ಅಲ್ವಾ? ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಹಿಂದೆ ಏನು ಮಾಡಿದ್ರೂ ಅದು ಬೇಡ, ಅವೆಲ್ಲ ತಪ್ಪುಗಳೊಂದಿಗೆ ನೀವು ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ಒಮ್ಮೆ, ಖಂಡಿತವಾಗಿ ಆ ಗುರುವು ನಿಮ್ಮ ಕೈ ಹಿಡಿದು ನಡೆಸ್ತಾರೆ, ಗುರುವು ಕ್ಷಮಿಸ್ತಾರೆ. ಯಾಕಂದರೆ ನಾವು ನಮ್ಮ ಮಕ್ಕಳನ್ನು ಕ್ಷಮಿಸ್ತೀವಲ್ವ, ಒಂದು ಅವಕಾಶವನ್ನು ಕೊಡ್ತೀವಲ್ವ. ನಮ್ಮ ಸೃಷ್ಟಿಗೆ ಆ ಭಗವಂತನು ಕಾರಣನಾಗಿದ್ದಾನೆ, ಆ ಭಗವಂತನ ಅಂಶವೇ ನಾವಾಗಿದ್ದೀವಿ ಅಂದರೆ ಅವರು ಕೂಡ ನಮಗೆ ಕ್ಷಮಿಸ್ತಾರೆ, ಅವರು ಕೂಡ ನಮಗೆ ಮತ್ತೊಂದು ಮಗದೊಂದು ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ. ನಾಳೆ ದಿನ ಖಂಡಿತವಾಗಿಯೂ ನಿಮ್ಮ ಪಿತೃಗಳನ್ನು ನೆನಪು ಮಾಡ್ಕೊಳ್ಳಿ. ಅವರಿಗೋಸ್ಕರ ಅವರ ಹೆಸರಲ್ಲಿ ಒಂದು ಸೇವೆಯನ್ನು, ಯಾರಿಗಾದರೂ ಒಂದು ಅಲ್ಪ ಸೇವೆಯನ್ನು ಮಾಡುವುದರ ಮೂಲಕ ತೃಪ್ತಿಪಡಿಸಿ ಅನ್ನೋ ರೀತಿಯಲ್ಲಿ, ಅಂದರೆ ಅವರನ್ನು ಪ್ರಸನ್ನಗೊಳಿಸುವ ದಾರಿ ಕೂಡ ಇದಾಗಿದೆ. ಹಾಗಾಗಿ ಅವರ ಹೆಸರಲ್ಲಿ ಏನಾದರೂ ಸಣ್ಣ ಪುಟ್ಟ ದಾನ ಧರ್ಮದ ಸೇವೆಯನ್ನು ಮಾಡಿ ಅವರನ್ನು ನೆನಪು ಮಾಡಿಕೊಂಡು ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಬರ್ತಾ ಇದೆ. ಹಾಗೆ ನಿಮ್ಮ ಹಿಂದಿನ ಜನ್ಮದ ಯಾವುದೋ ಒಂದು ಜನ್ಮದ ಒಳ್ಳೆಯ ಕರ್ಮಗಳು, ಸುಕೃತ ಪುಣ್ಯಗಳು ಈ ಸಮಯದಲ್ಲಿ ದಿವ್ಯ ಶಕ್ತಿಗಳಾಗಿ ನಿಮಗೆ ಈ ಸಮಯದಲ್ಲಿ ಸಹಾಯ ಮಾಡ್ತಾ ಇದ್ದಾವೆ, ಮಾರ್ಗದರ್ಶನ ಮಾಡ್ತಾ ಇದ್ದಾವೆ. ಹಾಗೆ ಕೆಲವು ತಪ್ಪುಗಳಿಂದ ನಿಮ್ಮನ್ನು ಹೊರಗೆ ತರ್ತಾ ಇದ್ದಾವೆ, ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳನ್ನು ನಿವಾರಣೆ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಕೆಲವರಿಗೆ ಸತ್ಯ ತಿಳಿಯುತ್ತೆ, ಹಾಗೆ ಕೆಲವರು ಭ್ರಮೆಯಿಂದ ನೀವು ಹೊರಗೆ ಬಂದೇ ಬರ್ತೀರಾ. ಅದು ನಕಾರಾತ್ಮಕತೆಯ ಭಾವದಿಂದ ಆಗಿರ್ಬೋದು, ಇಲ್ಲ ಅಂತ ಜನರಿಂದ ಆಗಿರ್ಬೋದು, ಒಂದು ಮೋಹದಿಂದ ಒಂದು ಮೋಹದ ಭ್ರಮೆಯಿಂದ ಖಂಡಿತವಾಗಿ ಈ ಸಮಯದಲ್ಲಿ ನೀವು ಹೊರಗೆ ಬರ್ತೀರಾ. ನಿಜವಾದ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಸಾಗಲಿಕ್ಕೆ ತಯಾರಾಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಿದ್ದಾರೆ. ಹಾಗೆ ನೀವು ಅನೇಕ ಜನ್ಮಗಳಲ್ಲಿ ಮಾಡಿದ ಒಂದು ಸಾಧನೆಯ ಸೇವೆಗಳಿಂದ, ಒಂದು ಒಳ್ಳೆಯ ಕರ್ಮಗಳಿಂದ ನಿಮ್ಮ ಜೀವನದಲ್ಲಿ ಒಂದು ಆಶೀರ್ವಾದ ನಿಮಗೆ ಈಗ ಸಿಗಲು ಹೊರಟಿದೆ. ಅದು ನಿಮ್ಮ ಜೀವನದಲ್ಲಿ ಒಂದು ಸಂತೋಷದ ಕ್ಷಣಗಳನ್ನು ಉತ್ಪತ್ತಿ ಮಾಡುತ್ತೆ. ಅದು ಯಾವುದೇ ರೀತಿ ಸಂತೋಷ ನಿಮ್ಮ ಜೀವನದಲ್ಲಿ ನಿಮಗೆ ಈ ಸಮಯದಲ್ಲಿ ಬಂದು ಆವರಿಸುತ್ತೆ, ಖಂಡಿತವಾಗಿಯೂ ಬಂದೇ ಬರುತ್ತೆ. ಯಾಕಂದರೆ ಆ ದಿವ್ಯ ಶಕ್ತಿಗಳು ಈ ಸಮಯದಲ್ಲಿ ನೇರವಾಗಿ ನಿಮ್ಮ ಸಂಪರ್ಕದಲ್ಲಿವೆ. ನೀವು ಒಳ್ಳೆಯ ಉದ್ದೇಶಗಳೊಂದಿಗೆ ಒಂದು ಸಂಪರ್ಕವನ್ನು ಹೊಂದಿದ ಮರುಕ್ಷಣವೇ ಆ ದಿವ್ಯ ಶಕ್ತಿಗಳು ಕೂಡ ನಿಮ್ಮ ಸಂಪರ್ಕಕ್ಕೆ ಈ ಸಮಯದಲ್ಲಿ ಬಂದಿದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಸಂತೋಷವನ್ನು ನೀವು ಎದುರು ನೋಡ್ತಾ ಇದ್ದೀರಲ್ಲ, ಆ ಸಂತೋಷ ನಿಮ್ಮ ಜೀವನದಲ್ಲಿ ತುಂಬುತ್ತೆ. ಹಾಗೆ ಒಳ್ಳೆಯ ಕರ್ಮದ ಮೂಲಕ ನೀವು ಏನು ಒಂದು ದಾರಿಯಲ್ಲಿ ಸಾಗ್ತಾ ಇದ್ದೀರ, ಆ ದಾರಿಯಲ್ಲಿ ನಿಮಗೆ ಸಹಾಯ ಕೂಡ ಸಿಗುತ್ತೆ. ಹಾಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಕೂಡ ಕಾಣ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಕಳ್ಕೊಂಡದ್ದು ಕೂಡ ನಿಮಗೆ ಅಲ್ಲಿ ಸಿಗ್ತಾ ಹೋಗುತ್ತೆ, ಒಂದು ಪರಿವರ್ತನೆಯ ರೂಪದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರಗಳು ರೆಸೊನೇಟ್ ಆಗ್ತದೆ. ಎಲ್ಲವೂ ಕೂಡ ನಿಮ್ಮ ಕರ್ಮಕ್ಕನುಸಾರವಾಗಿ ಪರಿವರ್ತನೆಯ ರೂಪದಲ್ಲಿ ನಿಮಗೆ ಹಂತ ಹಂತವಾಗಿ ಎದುರಾಗ್ತವೆ ಅನ್ನೋ ರೀತಿಲಿ ವಿಚಾರಗಳು ರೆಸೊನೇಟ್ ಆಗ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಕೆಲವು ಗೊಂದಲಗಳು, ಕೆಲವು ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಮೂಡಿದವೆ. ಅವುಗಳನ್ನು ಪರಿಹಾರ ಮಾಡಿಕೊಳ್ಳೇಬೇಕು ಅಂದರೆ ಕೆಲವರನ್ನು ಎದುರಿಸಲೇಬೇಕು, ಕೆಲವು ವಿಚಾರಗಳನ್ನು ಕೆಲವರ ಹತ್ರ ಹೇಳ್ಕೊಳ್ಳೇಬೇಕು. ಆಗ ಅಲ್ಲಿ ಯಾವ ರೀತಿ ಬದಲಾವಣೆ ಉಂಟಾಗತ್ತೆ ಅನ್ನೋದ್ರ ಮೇಲೆ ನಿಮ್ಮ ಜೀವನ ಪರಿವರ್ತನೆ ತಗೊಳುತ್ತೆ. ಎಲ್ಲಿವರೆಗೂ ನೀವು ಹೆದರುತ್ತಾ ಹಿಂದೆ ಸರಿತೀರೋ ಅಲ್ಲಿಯವರೆಗೂ ನಿಮ್ಮನ್ನು ನೀವು ಕತ್ತಲೆಗೆ ನೂಕೊಳ್ತೀರಾ, ಯಾವುದೇ ರೀತಿ ಅರ್ಥ ಇಲ್ಲದ ಬದುಕನ್ನು ಬದುಕಬೇಕಾಗತ್ತೆ. ಹಾಗಾಗಿ ನೀವು ಕೆಲವು ವಿಚಾರಗಳನ್ನು ಕೆಲವರ ಮುಂದೆ ಇಡಲೇಬೇಕು ಅಂತ ಸ್ಥಿತಿ ಈ ಸಂದರ್ಭದಲ್ಲಿ ಇದೆ. ಹಾಗಾಗಿ ಆ ವಿಚಾರಗಳನ್ನು ಇಟ್ಟು ನೋಡಿ, ಅಲ್ಲಿಂದ ಯಾವ ರೀತಿ ಒಂದು ರೀತಿಯ ರೆಸ್ಪಾನ್ಸ್ ನಿಮಗೆ ಸಿಗುತ್ತೆ ಅನ್ನೋದ್ರ ಮೇಲೆ ನಿಮ್ಮ ಮುಂದಿನ ತೀರ್ಮಾನಗಳು ಆಗಿರ್ತವೆ. ಅವುಗಳು ನಿಮಗೆ ಖಂಡಿತವಾಗಿ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಅಭಯವನ್ನು ಕೊಡ್ತಾ ಇದ್ದಾರೆ. ಅಂದರೆ ಭರವಸೆ ತುಂಬ್ತಾ ಇದ್ದಾರೆ. ಮುಂದೆ ಹೋಗು, ಕಠಿಣತೆಗಳಿಗಾಗಿರ್ಬೋದು, ಸಮಸ್ಯೆಗಳು ಎದುರಾಗ್ತವೆ ಅನ್ನೋದು ವಿಚಾರಕ್ಕಾಗಿರ್ಬೋದು, ಎಲ್ಲಿಯವರೆಗೂ ಹೆದರುತ್ತೀಯಾ, ಯಾರಾದರೂ ಏನಾದರೂ ಮಾಡ್ತಾರೆ ಅಂತ ಹೇಳಿ ಎಲ್ಲಿಯವರೆಗೂ ಹೆದರುತ್ತೀಯಾ? ಹಾಗಾಗಿ ಆ ಸಮಸ್ಯೆಗಳನ್ನು ನೀನು ಎದುರಿಸು, ನಿನ್ನ ಜೊತೆ ನಾನಿದ್ದೀನಿ. ಅಲ್ಲಿ ಯಾವ ಉತ್ತರ, ಯಾವ ಪರಿವರ್ತನೆ ಸಿಗಬೇಕು ಅಂತೇಳಿ ನೀನು ಬಯಸ್ತೀಯೋ ಅದೇ ರೀತಿ ನಾನು ನಿನಗೆ ಸಹಾಯ ಮಾಡ್ತೀನಿ. ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಮುಂದುವರಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಆಶ್ವಾಸನೆ ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ಹೊಸ ಆಲೋಚನೆ ಏನಿದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರು ಮಾಡಿದೆ. ಈಗಾಗಲೇ ಒಳ್ಳೆಯ ಸಂಬಂಧಗಳು ಕೂಡ ಎದುರಾಗ್ತವೆ. ಹಾಗೆ ನಿಮ್ಮ ಕೆಲವು ಸಂಬಂಧಗಳು ಕೂಡ ಸುಧಾರಣೆ ಕಾಣ್ತವೆ. ನೀವು ಮುಂದಿನ ದಿನಗಳಲ್ಲಿ ತಡೆಯಲಾಗದಷ್ಟು ನಗುವನ್ನು, ಖುಷಿಯನ್ನು ಪಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಆಧ್ಯಾತ್ಮಿಕ ಪಯಣ ಇದೆಯಲ್ಲ, ಅದು ಕೆಲವು ಸೂಚನೆಗಳನ್ನು ಕೂಡ ನೀಡುತ್ತೆ. ಹಾಗೆ ಕೆಲವು ಆನಂದ, ಸುಖ, ಶಾಂತಿ, ನೆಮ್ಮದಿಯ ಭಾವನೆಗಳನ್ನು ನಿಮ್ಮ ಜೀವನದಲ್ಲಿ ನಿಮಗೆ ತುಂಬಿಸ್ತಾ ಹೋಗುತ್ತೆ. ಅಂದರೆ ಗುರು ನೇರವಾಗಿ ನಿಮ್ಮ ಕೈ ಹಿಡಿದು ಸಾಗಿಸ್ತಾ ಇದ್ದಾರೆ. ಗುರುವಿನ ಕೈಗಳನ್ನು ನಾನು ಹಿಡಿದು ಸಾಕ್ತಾ ಇದ್ದೇನೆ ಅನ್ನುವ ದೃಢವಾದ ವಿಶ್ವಾಸ, ಸಮರ್ಪಣೆಯ ಭಾವ ನಿಮ್ಮಲ್ಲಿ ಎಲ್ಲಿಯವರೆಗೂ ಒಂದು ವಿಶ್ವಾಸದಿಂದ ಇರುತ್ತೋ ಅಲ್ಲಿಯವರೆಗೂ ನೀವು ಒಳ್ಳೆಯದ್ರ ಕಡೆಯೇ ಸಾಕ್ತೀರಾ, ಒಳ್ಳೆಯದನ್ನೇ ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತಾ ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಈ ರೀತಿಯಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನನ್ನಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಸಂಕಲ್ಪದೊಂದಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಕೆಲವು ಕೆಟ್ಟ ಕಾರ್ಮಿಕ್ ಸೈಕ್ಲಿಂಗ್ ಎನರ್ಜಿಯನ್ನು ಕ್ಲೈನ್ಸಿಂಗ್ ಕೂಡ ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಏನಿರಬೇಕು, ಏನಿರಬಾರ್ದು, ಯಾವುದು ಹೊರಗೆ ಹೋಗಬೇಕು, ಎಲ್ಲದರ ನಿರ್ಧಾರವನ್ನು ನಾನು ಮಾಡ್ತಾ ಇದ್ದೀನಿ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿರುವ ಕೆಟ್ಟದನ್ನು ದೂರ ಮಾಡ್ತಾ ಇದ್ದೀನಿ, ನಿಮ್ಮನ್ನು ಕೆಲವು ವಿಚಾರಗಳಲ್ಲಿ ಸ್ವತಂತ್ರಗೊಳಿಸ್ತಿದ್ದೀನಿ ಅನ್ನೋ ರೀತಿಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಹಾಗೆ ಕೆಲವು ವಿಚಾರಗಳನ್ನು ಇಗ್ನೋರ್ ಮಾಡಿ ಮುಂದೆ ಸಾಗಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇರೋದು ಅನುಭವ ಆಗುತ್ತೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ಪ್ರತಿಯೊಂದರಲ್ಲೂ ನಿಮಗೆ ಸಿಗುತ್ತೆ. ನೀವು ಯಾವುದರಲ್ಲಿ ಪರಿವರ್ತನೆ ಬೇಕು ಅಂತೇಳಿ ದೃಢವಾದ ವಿಶ್ವಾಸವಿಟ್ಟು ಒಂದು ಸಂಕಲ್ಪದ ರೀತಿಯಲ್ಲಿ ನನ್ನ ಪಾದಗಳಲ್ಲಿ ಶರಣಾಗ್ತೀರೋ ಅದೇ ರೀತಿ ಪರಿವರ್ತನೆಯನ್ನು ನಾನು ತುಂಬಿಸ್ತೀನಿ, ಇದು ನನ್ನ ಭರವಸೆಯಾಗಿದೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಕೆಲವು ಪರಿವರ್ತನೆಗಳನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಇವತ್ತಿನ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ವಿಚಾರ ರೆಸೊನೇಟ್ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.